ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಿದ್ದೀರಾ Kannada legal awareness YouTube channel. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಪ್ರಥಮವಾಗಿ ನೋಡ್ತಿದ್ದೀರೋ ಅವ್ರು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಟಾಪಿಕ್ಗೆ ಬಂದ್ಬಿಡ್ತೀನಿ ಸ್ನೇಹಿತರೆ. ಇವತ್ತಿನ ಪ್ರಮುಖವಾದ ಟಾಪಿಕ್ ಏನಂತ ಹೇಳಿದ್ರೆ, ಪೊಲೀಸ್ ಅವರು ನ್ಯಾಯಾಲಯದಿಂದ ಬಂದಂಥ ಸಮನ್ಸನ್ನು ವಾಟ್ಸಪ್ ಅಥವಾ ಇಮೇಲ್ನಲ್ಲಿ ಕಳಿಸಿದ್ರೆ ಅದು ಸರ್ವಿಸ್ ಆದಂಗೆ ಲೆಕ್ಕನ, ಅಥವಾ ಪೊಲೀಸ್ ಅವರು ನಿಮಗೆ ಸಮನ್ಸ್ ಇಶ್ಯೂ ಆಗಿದೆ, ನ್ಯಾಯಾಲಯದಿಂದ ಸಮನ್ಸ್ ಬಂದಿದೆ, ಸ್ಟೇಷನ್ಗೆ ಬಂದು ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಏನು ಹೇಳಿ ಹೇಳಿ ನಿಮಗೆ ಸ್ಟೇಷನ್ಗೆ ಕರೆಸ್ಕೊಂಡು ಸಮನ್ಸ್ ಕೊಡೋದು ಎಷ್ಟು ಸರಿ, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಆಗಿದೆ. ಏನಂತ ಆದೇಶ ಆಗಿದ್ರೆ, ಪೊಲೀಸ್ನವರು ಒಂದು ನ್ಯಾಯಾಲಯದಿಂದ ಬಂದಂಥ ಸಮನ್ಸನ್ನು ಕೊಡಬೇಕಾದ್ರೆ ಏನು ಒಂದು ರೂಲ್ಸ್ ಏನಿದೆ, CrPC section 441A ಪ್ರಕಾರವಾಗಿ ಏನು ಒಂದು ರೂಲ್ಸನ್ನು ಹೇಳಿದೆ, ಅದ್ರ ಪ್ರಕಾರವಾಗಿಯೇ ಒಂದು ಸಮನ್ಸನ್ನು ಕೊಡಬೇಕು. ಇತ್ತೀಚೆಗೆ ಬಂದ ಹೊಸ ಆ್ಯಕ್ಟ್ BNS act ಏನು ಹೇಳುತ್ತೆ ಸ್ನೇಹಿತರೆ, ಸೆಕ್ಷನ್ 35 ಪ್ರಕಾರವಾಗಿಯೇ ನೀವು ಒಂದು ಸಮನ್ಸನ್ನು ಕೊಡಬೇಕು ಸ್ನೇಹಿತರೆ. ಸೆಕ್ಷನ್ 35ಲ್ಲಿ ಏನು ಹೇಳಿದೆ, ಯಾವ್ದ್ರ ಮೂಲಕ ಕೊಡಬೇಕು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾಗಿ ಸೆಕ್ಷನ್ 35 ಹೇಳಿದೆ, ಅದ್ರ ಪ್ರಕಾರನೇ ನೀವು ಒಂದು ಸಮನ್ಸನ್ನು ಕೊಡಬೇಕು ಸ್ನೇಹಿತರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಪೊಲೀಸ್ನವರು ಒಂದು ಏನು ಆರೋಪಿ ಇರ್ತಾನೋ ಅಥವಾ ಯಾವ ವ್ಯಕ್ತಿಗೆ ಒಂದು ಸಮನ್ಸನ್ನು ಸಲ್ಲಿಸಬೇಕಾಗಿರುತ್ತೆ, ಕೊಡಬೇಕಾಗಿರುತ್ತೆ, ಆ ವ್ಯಕ್ತಿಗೆ ಮೇಲ್ ಮುಖಾಂತರನೋ ಅಥವಾ ವಾಟ್ಸಪ್ ಮುಖಾಂತರನೋ ಸಲ್ಲಿಸೋದನ್ನು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ವಾಟ್ಸಪ್ಪಲ್ಲಿ ಕಳಿಸ್ಬಿಡ್ತಾರೆ, ಡಬಲ್ ಟಿಕ್ ಆಗಿಬಿಟ್ಟಿರುತ್ತೆ. ಅಂಥ ಸಂದರ್ಭದಲ್ಲಿ ಆ ಸಮನ್ಸು ರೀಚ್ ಆಗಂಗೆ ಲೆಕ್ಕನ ಅಂತ ಹೇಳಿದ್ರೆ ಖಂಡಿತ ಇಲ್ಲ. ಯಾವುದೇ ಒಬ್ಬ ವ್ಯಕ್ತಿಗೆ ಒಂದು ಸಮನ್ಸನ್ನು ಇಶ್ಯೂ ಮಾಡಬೇಕು ಅಂತ ಹೇಳಿದ್ರೆ, ಕೊಡಬೇಕು ಅಂತ ಹೇಳಿದ್ರೆ, ಯಾವ ಒಬ್ಬ ಅಧಿಕಾರಿ, ಪೊಲೀಸ್ ಅಧಿಕಾರಿ ಇರ್ತಾನೆ, ಅವನು ಅವರ ಮನೆಗೆ ಹೋಗಿ ಖುದ್ದು ಆ ವ್ಯಕ್ತಿಯನ್ನು ಭೇಟಿ ಮಾಡಿ ಒಂದು ಸಮನ್ಸನ್ನು ಕೊಡಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನೀವು ಸಮನ್ಸನ್ನು ಪೊಲೀಸ್ ಸ್ಟೇಷನ್ಗೆ ಬಂದು ತಗೊಳ್ಳಿ, ಅವರಿರೋ ಕಡೆ ಹೋಗಿ ತಗೊಳ್ಳಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೋಗಬೇಡಿ. ಏಕೆಂದರೆ ಅವರ ಕೆಲಸ ಏನು ಹೇಳಿದ್ರೆ, ಆ ವ್ಯಕ್ತಿ ಎಲ್ಲಿ ಇರ್ತಾನೆ ಆ ಜಾಗಕ್ಕೆ, ಆ ಸ್ಥಳಕ್ಕೆ ಹೋಗಿ ಸಮನ್ಸನ್ನು ಕೊಡುವ ಕೆಲಸ ಅವ್ರದ್ದಾಗಿರುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರಾದರೂ ಒಂದು ಪೊಲೀಸ್ ಸ್ಟೇಷನ್ದ ಫೋನ್ ಮಾಡಿ ಈ ಥರ ನಿಮ್ಮ ವಿರುದ್ಧ ಒಂದು ಕೇಸ್ ಆಗಿದೆ, ನೀವೊಂದು ಸಮನ್ಸ್ ಕೋರ್ಟಿಂದ ಪೊಲೀಸ್ ಸ್ಟೇಷನ್ಗೆ ಬಂದಿದೆ, ಬಂದು ತಗೊಂಡೋಗಿ ಅಂದರೆ ಖಂಡಿತವಾಗ್ಲೂ ಹೋಗಬೇಡಿ. ಅವರ ಡ್ಯೂಟಿ ಅವ್ರು ಮಾಡಬೇಕು. ಅದಕ್ಕೋಸ್ಕರನೇ ಆ ಥರ ಫೋನ್ ಮಾಡಿ ಹೇಳಿದ್ರೆ, ಸರ್ ಇಂಥ ಕಡೆ ಇದ್ದೀನಿ, ಬಂದು ನನಗೆ ಸರ್ವಿಸ್ ಮಾಡಿ ಸಮನ್ಸನ್ನು ಅಂತ ಹೇಳಿ ಧೈರ್ಯವಾಗಿ ಹೇಳ್ಬೋದು. ಯಾಕಂದರೆ ಯಾವುದೇ ತಪ್ಪಿಲ್ಲ. ಏಕೆಂದರೆ ರೂಲ್ಸ್ ಏನಿದೆ ಅದ್ರ ಪ್ರಕಾರನೇ ಅವರು ಸಹ ಒಂದು ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬೋದು. ಅದನ್ನು ಬಿಟ್ಟು ವಾಟ್ಸಪ್ಪಲ್ಲಿ ಕಳಿಸ್ಬಿಡೋದು, ಮೇಲಲ್ಲಿ ಕಳಿಸ್ಬಿಡ್ಬೋದು, ಅಥವಾ ಬಂದು ಸ್ಟೇಷನ್ಗೆ ಬಂದು ತಗೊಂಡೋಗಿ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಆ ಸಮನ್ಸು ಕೊಟ್ಟಂಗೆ ಆಗೋದಿಲ್ಲ. ಹಾಗಾಗಿ ಯಾವ ಒಬ್ಬ ವ್ಯಕ್ತಿಗೆ ಒಂದು ಸಮನ್ಸನ್ನು ಕೊಡಬೇಕು ಅಂತ ಹೇಳಿದ್ರೆ section 35 of BNS act ಪ್ರಕಾರವಾಗಿ ಆ ವ್ಯಕ್ತಿ ಎಲ್ಲಿ ವಾಸವಾಗಿದ್ದಾನೆ ಅಥವಾ ಯಾವ ಸ್ಥಳದಲ್ಲಿ ಆ ವ್ಯಕ್ತಿ ಇದ್ದಾನೆ, ಆ ವ್ಯಕ್ತಿಯನ್ನು ಹುಡುಕೊಂಡು ಹೋಗಿ ಸಮನ್ಸನ್ನು ಕೊಡುವ ಕೆಲಸ ಪೊಲೀಸ್ ಅಧಿಕಾರಿಗಳಾಗಿರ್ತದೆ. ಆದರೆ ಪೊಲೀಸ್ ಅಧಿಕಾರಿಗಳು ಕೆಲವರು ಅವರ ಒಂದು ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಯಾರೋ ಒಬ್ಬ ವ್ಯಕ್ತಿಯ ಒಂದು ಸಮನ್ಸನ್ನು ಕೊಡಬೇಕು. ಅವರನ್ನು ಇರೋ ಕಡೆನೇ ಕರೆಸ್ಕೊಂಡು ಎದುರಿಸಿ ಬೆದರಿಸಿ ಸಮನ್ಸನ್ನು ಕೊಡೋದನ್ನು ನೋಡ್ಬೋದು ಸ್ನೇಹಿತರೆ. ಮತ್ತು ಸಮನ್ಸನ್ನು ಕೊಡೋ ಸಂದರ್ಭದಲ್ಲೂ ಸಹ ಕೆಲವರು ಲಂಚವನ್ನು ಸಹ ಪಡ್ಕೊಂಡು ಸಮನ್ಸನ್ನು ಕೊಡ್ತಾರೆ ಅಂತ ಹೇಳ್ಬೋದು. ಯಾವುದೇ ಕಾರಣಕ್ಕೂ ಯಾವುದೇ ಒಬ್ಬ ವ್ಯಕ್ತಿಗೆ ಸಮನ್ಸನ್ನು ತಂದು ಯಾರು ತಂದು ಕೊಡ್ತಾರೆ ಅವ್ರಿಗೆ ಯಾವುದೇ ಕಾರಣಕ್ಕೂ ಹಣನ ಕೊಡೋಕ್ಕೋಗಬೇಡಿ. ಯಾಕಂದರೆ ಗೌರ್ಮೆಂಟಿಂದನೇ ಸಾಕಷ್ಟು ಸಂಬಳ ಅವ್ರು ಕೊಡ್ತಾ ಇದ್ದಾರೆ, ಅವ್ರ ಕೆಲಸನೇ ಸಮನ್ಸನ್ನು ತಂದು ಕೊಡೋದಾಗಿರುತ್ತೆ. ಹಾಗಾಗಿ ಯಾವುದೇ ರೀತಿಯ ಹಣನ ಕೊಡೋಕ್ಕೋಗಬೇಡಿ. ಏನು ನಿಮ್ಮ ಸಮನ್ಸನ್ನು ಕೊಡೋಕ್ಕೆ ಬಂದಿರ್ತಾರೋ ಅವರನ್ನು ಸಮನ್ಸನ್ನು ಈಸ್ಕೊಂಡು ನಂತರದಲ್ಲಿ ಒಬ್ಬ ವಕೀಲರನ್ನ ಇಟ್ಕೊಂಡು ನಂತರ ನೀವು ನ್ಯಾಯಾಲಯಕ್ಕೆ ಹೋಗೋದು ಉತ್ತಮ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಒಂದು ಸುಪ್ರೀಂ ಕೋರ್ಟಿಂದ ಹೇಳಿದಂತಹ ಗೈಡ್ಲೈನ್ಸು. ಯಾವುದೇ ಒಂದು ವಾಟ್ಸಪ್ ಆಗಿರ್ಬೋದು, ಮೇಲ್ ಆಗಿರ್ಬೋದು ಅಥವಾ ಇತರೆ ಎಲೆಕ್ಟ್ರಾನಿಕ್ ಮಾಧ್ಯಮದ ಮುಖಾಂತರ ಯಾವುದೇ ಕಾರಣಕ್ಕೂ ಸಮನ್ಸನ್ನು ಕೊಡುವಾಗಿಲ್ಲ. ಸೆಕ್ಷನ್ 35 ಪ್ರಕಾರವಾಗಿ ಯಾವ ಒಬ್ಬ ವ್ಯಕ್ತಿ ಯಾವ ಸ್ಥಳದಲ್ಲಿ ವಾಸವಾಗಿರ್ತಾನೋ ಆ ಸ್ಥಳಕ್ಕೆ ಹೋಗಿ ಖುದ್ದು ಸಮನ್ಸನ್ನು ಜಾರಿ ಮಾಡಿ ಬರಬೇಕು ಅಂತ ಹೇಳಲಾಗಿದೆ ಸ್ನೇಹಿತರೆ. ಹೀಗೆ ಇತ್ತೀಚಿನ ವಿಡಿಯೋಗಳಿಗಾಗಿ ವೀಕ್ಷಿಸಿ Kannada legal awareness YouTube channel. ನಾನು ನಿಮ್ಮ ಪ್ರೀತಿಯ Advocate Vinay Kumar. Thank you. ಶುಭ ದಿನ.